ಬರ್ದಿರೋ ಸಂವಿಧಾನ ಚೇಂಜ್ ಮಾಡ್ತೀವಿ, ಮತ್ತು ನಾಲ್ಕು ವರ್ಷ ಸುಮ್ಮನೆ ಕೂತ್ಕೊಂಡು ಲಾಸ್ಟಿಗೆ ಒಳ್ಳೆ ಹೆಬ್ಬಾವ್ ಥರ ತಲೆ ಎಗಿತಾರಲ್ಲ, ಅವರಿಗೆ ಸೀಟ್ ಕೊಡ್ಬೇಕು ಬಿ ಜೆ ಪಿ.
ಹ್ಮ್. ಯಾರು ಹೇಳಿ ಸರ್, ಅವ್ರ ಹೆಸರೇ ಹೇಳಲ್ಲ ಸರ್ ನೀವು.
ಅನಂತ್ ಕುಮಾರ್ ಹೆಗಡೆ ಏನು ಭಾಳ ದೊಡ್ಡದ, ಅಯ್ಯೋ ಇದೊಳ್ಳೆ ಆಯ್ತಲ್ಲ, ಏನು ನನ್ನನ್ನು ಏನು ಅನ್ಕೊಂಡಿದ್ದು, ಹೆದ್ರ ಪುಕ್ಲ ಅನ್ಕೊಂಡಿದ್ದೀರಾ ರೀ?
ಅಲ್ಲ ಸರ್, ಅದೇ.
ಅನಂತ್ ಕುಮಾರ್ ಹೆಗಡೆ ಅವರಿಗೆ ಕೊಡಬೇಕು, ಅಲ್ಲಿ ನಳಿನ್ ಕುಮಾರ್ ಕಟೀಲ್ಗೆ ಕೊಡಬೇಕು.
ಹಾಂ.
ಯಾಕೆಂತ ಅಂಥವ್ರು ಅವ್ರು ಅವರೇ ಅಧ್ಯಕ್ಷತೆಯಲ್ಲಿ ತಾನೇ ಬಿ ಜೆ ಪಿಯವರು ಮೂರು ನಾಮ ಹಾಕೊಂಡು ಬಂದು ಕೂತ್ಕೊಂಡಿರೋದು ಇಲ್ಲಿ ಅರವತ್ತೇಳಕ್ಕೆ. ಆ ಈ ದೇಶ ಒಂದು ಕಡೆಗೆ ಒಳ್ಳೆ ಕಡೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ಅದು ಕಾರಣ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ನಾನು ಹೇಳಿದ್ನಲ್ಲ, ಅದಕ್ಕೆ ಗೌರವ ಕೊಡ್ಬೇಕು. ಅದಕ್ಕೆ ಇಂಥವ್ರಿಗೆ ಕೊಟ್ಟು ಅವ್ರನ್ನ ಹೀನಾಯವಾಗಿ ಸೋಲಿಸ್ಬೇಕು. ಜನರು ಸೋಲಿಸ್ತಾರೆ, ನಾವಲ್ಲ. ಯಾಕೆಂದ್ರೆ ಮತದಾರರು ಜನರು. ಇದು ಪ್ರಜಾಪ್ರಭುತ್ವ ಬದುಕಿದೆ ಅಂತ ಹೇಳಿದ್ರೆ ಅನಂತ್ ಕುಮಾರ್ ಅವರಿಗೆ ಅವ್ರ ಸೀಟ್ ಕೊಟ್ಟು ನಾವೆಲ್ಲ ಸೇರಿ ಸೋಲಿಸ್ಬೇಕು, ಅವಾಗ್ಲೇ ಆಗ್ತದೆ ಅದು. ಯಾಕೆಂದ್ರೆ ಅದು ಒಳ್ಳೇದಲ್ಲ. ನಮ್ಮ ಇದ್ರೊಳಗೆ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಇರ್ತಕ್ಕಂಥ ಒಂದು ಏರಿಯಾದಲ್ಲಿ ಭಾಳ ಒಂದು ಕೀಳು ಮಟ್ಟವಾಗಿ ಯಾರು ನಾವು ಅಷ್ಟೇ, ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್, ನಾನು ಇಲ್ಲ ಅಂತ ಹೇಳೋಕ್ಕಾಗುತ್ತೇನ್ರಿ? ಆಗ್ತದ ಹೇಳಿ? ಈಗ ಆಯ್ತಪ್ಪ, ಇಲ್ಲಿ ಎಂ ಪಿ ಯಾರು ಅಂದ್ರೆ ಅನಂತ್ ಕುಮಾರ್ ಹೆಗಡೆ ಅಲ್ಲ ಅಂತ ಹೇಳೋಕ್ಕಾಗುತ್ತಾ? ಆಗ್ಲೇಬೇಕು. ಆದರೆ ಮಾತಾಡ್ತಕ್ಕಂಥ ಬಾಡಿ ಲ್ಯಾಂಗ್ವೇಜ್ನ what kind of message are we sending ಸೊಸೈಟಿಯಲ್ಲಿ, ರಾಜಕೀಯವಾಗಿ? ಇಂಥವ್ರು ಮಾಡೋ ಕೆಲಸಕ್ಕೆ ಬೇರೆಯವ್ರ ರಾಜಕಾರಣಿಗಳಿಗೂ ಕೆಟ್ಟ ಹೆಸರು ಬರ್ತದೆ ಅಂದರೆ ಉದಾಹರಣೆಗಳು ಇಂಥವ್ರಿದ್ದಾವೆ. ಅದು ನಿಲ್ಬೇಕಾಗ್ತದೆ. ಇವರೆಲ್ಲ ಅಡ್ರೆಸ್ಗೆ ಇರ್ತಿರಲಿಲ್ಲ, ಬಂಗಾರಪ್ಪಾಜಿ ಅವ್ರು ಬಿ ಜೆ ಪಿಗೆ ಹೋಗಿಲ್ಲ ಅಂತ, ಕರೆಕ್ಟಾ?
ಹೌದು ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್.
ಅದೇ ನಾನು ಹೇಳೋದು, ಅದೇ ನಳಿನ್ ಕಟೀಲು ಇವ್ರದ್ದೆಲ್ಲ ಅಡ್ರೆಸ್ಸು ಹುಡ್ಕೊಟ್ಟಿದ್ದೆ ನಮ್ಮ ತಂದೆಯವ್ರು ತಗೊಳ್ಳಿ, ಅದು ಬೇಡ ಈಗ ಚರ್ಚೆ, ನೋ ಪ್ರಾಬ್ಲಮ್.
ಸಿದ್ದರಾಮಯ್ಯ ಅವರಿಗೆ ಮಗನೇ ಅಂತ ಉಚ್ಚಾರ ಮಾಡಿದ್ದಿಲ್ಲ.
ಹಾಂ ಹಾಂ
ಸಿದ್ದರಾಮಯ್ಯನವರಿಗೆ ಮಗನೇ ಅಂತ ಹೇಳಿ ಉಚ್ಚಾರ ಮಾಡಿದ್ರು.
ಅಲ್ಲ, ನೀವು ಅದನ್ನ ಹಾಕ್ಬೇಡ್ರಿ ಇನ್ಮೇಲೆ, ಮಗನೇ ಅನ್ನೋದನ್ನ ತೆಗೆದ್ಬಿಡಿ ನಿಮ್ಮ ಡಿಕ್ಷನರಿಯಲ್ಲಿ. ಅವ್ರು ಹೇಳ್ತಾರೆ ಅಂದ್ರೆ ನೀವು ಯಾಕೆ ಹಾಕ್ತೀರಿ? ನೀವೆಲ್ಲ ಅದಕ್ಕೆಲ್ಲ ನೀವು ಟಿ ವಿಯಲ್ಲಿ ಬೂಪ್ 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 ಅಂತೀರಲ್ಲ, ಪಿ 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 ಅಂತ ಹಾಕ್ತೀರಿ, ಕೆಟ್ಟ ಮಾತು ಹೇಳಿದಾಗ ಅಂಥದ್ದು ಹಾಕ್ಬೇಕು.
ಸರ್, ಅವ್ರಂತಾರೆ ಅವ್ರಂತಾರೆ ಇವರು ಸಹಿತ ಮೋದಿ ಅವರಿಗೆ ಮಾಸ್ ಮಾಡ್ರು, ಈ ತರ ಎಲ್ಲ ಪದಗಳನ್ನು ಯೂಸ್ ಮಾಡಿದಾರಲ್ಲ, ನನ್ನ ಪದನ ಯಾಕೆ ಇದು ಮಾಡ್ತಾ ಇದ್ದಾರೆ?
ಯಾಕಂದ್ರೆ it's not see see take the subject, take the sub subject ತಗೊಳ್ಳಿ ನೀವು ಪೂರ. ಯಾವ್ದಕ್ಕೆ ಹೋಲಿಕೆ ಮಾಡಿ ಯಾಕೆ ಹೇಳಿರ್ತಾರೆ ಅಂತೇಳಿ ಅದನ್ನು ಬರೀ ಒಂದು ಪದ ತಗೊಳಕ್ ಹೋಗ್ಬೇಡಿ. ಇವರು ಏಕಾಏಕಿ ನಾಲ್ಕು ವರ್ಷ ನಾಲ್ಕು ವರ್ಷ ಆದ ತಕ್ಷಣ ಒಂದೇ ಸತಿ ಉದ್ಭವ ಆಗ್ಬಿಡ್ತಾರೆ. ನೀವು ಅವ್ರ ಹಿಸ್ಟ್ರಿ ತಗೊಳ್ರಿ, ನೀವು ಯಾವಾಗ ಅವ್ರು ನಾಲ್ಕು ವರ್ಷ ನಿಮ್ಮ ಕೈಗೆ ಸಿಕ್ಕಿದಾರ?
ಇದ್ದಾರೆ ಅವರು, ಅವ್ರ ಕಾರ್ಯಕರ್ತರು. ನಾನು ಹೇಳಿದ್ದಲ್ಲ, ಈ ಕರಾವಳಿ ಭಾಗದಲ್ಲಿ ಈ ಭಾವನಾತ್ಮಕ ಇದೆಯಲ್ಲ, ಅದು ಒಳ್ಳೇದಲ್ಲ. ಅದು ಧರ್ಮನ ನಿಜವಾಗ್ಲೂ ಗೌರವಿಸೋರು ಯಾರು ಅಂದ್ರೆ ಭಾವನಾತ್ಮಕವಾಗಿ ಎಲ್ಲ ಕರಾವಳಿ ಭಾಗದಲ್ಲಿ ನಾವೆಲ್ಲ ನೋಡ್ತೀವಿ. ಧರ್ಮ ಅಂತ ಹೇಳಿದ್ರೆ ಬಹಳ ಪ್ರೀತಿ ಮಾಡ್ತಾರೆ ಅವ್ರವ್ರ ಧರ್ಮ, ಕ್ರಿಶ್ಚಿಯನ್ ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಹಿಂದೂ ಇರ್ಬೋದು. ಆದರೆ ಅವರವರಲ್ಲೇ ಜಗಳ ತರ್ತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ಏನಾಗಿದೆಯಲ್ಲ, ಅದನ್ನು ನಾವು ಖಂಡನೆ ಮಾಡಬೇಕು. ಇದು ಉದಾಹರಣೆ ಆಗಬೇಕು ನಮ್ಮ ರಾಜ್ಯಕ್ಕೆ. ಧರ್ಮ ಪ್ರೀತಿಯಿಂದ ವಿಶ್ವಾಸದಿಂದ ಇರ್ತಕ್ಕಂಥದ್ದು ಯಾವುದು ಅಂದರೆ, ನಾವು ಈ ಕಡೆ ಧರ್ಮಸ್ಥಳ ಇದೆ, ನಮ್ಮ ಶ್ರೀರಾಮ ಕ್ಷೇತ್ರ ಇದೆ, ಸಾಕಷ್ಟು ಮಹನೀಯರಿದ್ದಾರೆ, ಸಂತರಿದ್ದಾರೆ, ಒಳ್ಳೊಳ್ಳೆ ಧರ್ಮ, ಒಂದು ಧರ್ಮಕ್ಕೆ ಗೌರವ ಕೊಡೋದು. ಅದನ್ನು ಹೋಗಿ ನೀವು ರಾಜಕೀಯವಾಗಿ ಬಳಕೆ ಮಾಡೋದು. ಪ್ರವೀಣ್ ನೆಟ್ಟೂರ್ದು ನೋಡಿ ಏನು ಮಾಡಿದ್ರು, ಅವ್ರಿಗೆ ಶಿಕ್ಷೆ ಯಾರು ಕೊಟ್ಟರು ಅವರಿಗೆ ಚುನಾವಣೆಕ್ಕಿಂತ ಮುಂಚೆ? ನವಿಲ್ ಕಂಟಿ ನಳಿನ್ ಕಟೀಲ್ ಅವ್ರಿಗೆ ಬಿ ಜೆ ಪಿಯವ್ರು ತಾನೇ ಧಿಕ್ಕಾರಕ್ಕೆ ಹೋಗಿದ್ದು, ವಿಶ್ವ ಹಿಂದೂ ಪರಿಷತ್ ಅವ್ರು ತಾನೇ ಧಿಕ್ಕಾರಕ್ಕೆ ಹೋಗಿದ್ದು, ಆರ್ ಎಸ್ ಎಸ್ ಅವ್ರು ತಾನೇ ಗೋ ಬ್ಯಾಕ್ ಅಂತ ಹೇಳಿದ್ದು. ಟೈರ್ ಟೈರ್ ಪಂಚರ್ ಮಾಡೋದಕ್ಕೆ ನಾವು ಯಾರು ಕಾಂಗ್ರೆಸ್ ಅವ್ರು ಇರಲಿಲ್ಲಲ್ಲ ಅಲ್ಲಿ. ಎಷ್ಟು ಬೇಜಾರಾಗಿರ್ಬೋದು ನೋಡಿ ಜನರಿಗೆ. ಅದಕ್ಕೆ ಹೇಳಿದ್ದಲ್ಲ, ಮತ್ತೆ ನಾನು ಯಾಕೆ ಅದನ್ನು ತರೋದಕ್ಕೆ ಹೋಗೋದಿಲ್ಲ ಅಂದರೆ, it's a past, but you should live with your past. ನಿಮ್ಮದು ಲಾಸ್ಟ್ ಪಾಸ್ಟ್ ಎಕ್ಸ್ಪೀರಿಯನ್ಸಸ್ ಏನಿದೆ ಭಾಳ ಮುಖ್ಯ ಆಗ್ತದೆ. ಯಾರೇ ರಾಜಕಾರಣಿ ಆಗಲಿ ಈ ಕಡೆ ಭಾಗದಲ್ಲಿ ಉಳಿತಕ್ಕಂಥ ಜನರಿಗೆ ಭಾಳ ಮುಖ್ಯ ಆಗ್ತದೆ. ಅದು ಮತ್ತೆ ಮರುಕಳಿಸಬಾರ್ದು, ಒಳ್ಳೆ ವಾತಾವರಣ ಬರಬೇಕು. ಇಂಥ ಕೆಟ್ಟ ಸಂಸ್ಕೃತಿಯನ್ನು ಬಿತ್ತನೆ ಮಾಡ್ತಕ್ಕಂಥ, ದ್ವೇಷವನ್ನು ಬಿತ್ತನೆ ಮಾಡ್ತಕ್ಕಂಥ, ಧರ್ಮದಲ್ಲಿ ಧರ್ಮದಲ್ಲಿ ಒಡಕನ್ನು ತರ್ತಕ್ಕಂಥ ವ್ಯಕ್ತಿಗಳನ್ನು ಹೀನಾಯವಾಗಿ ಸೋಲಿಸಬೇಕು. ಅದಕ್ಕೆ ನಾವೆಲ್ಲರೂ ಕೂಡ ಬಂದು ಸೋಲಿಸ್ತೀವಿ.
ಸರಿ, ನಾಡ್ದು ಇಪ್ಪತ್ತೆರಡಕ್ಕೆ ರಾಮ ಮಂದಿರ ಉದ್ಘಾಟನೆ ಇದೆ.